ನಮಸ್ಕಾರ ಸ್ನೇಹಿತರೆ, ಓಂ ಕನ್ನಡ ಚಾನಲ್ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಉತ್ಪನ್ನ ಏಕಾದಶಿಯನ್ನು ಯಾಕೆ ಆಚರಿಸುತ್ತಾರೆ, ಅಷ್ಟಕ್ಕೂ ಈ ಏಕಾದಶಿ ಯಾರು, ಏಕಾದಶಿ ಹುಟ್ಟಿದ್ದು ಹೇಗೆ ಎಂಬುದರ ಸಂಪೂರ್ಣ ಕಥೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಮತ್ತು ಈ ಉತ್ಪನ್ನ ಏಕಾದಶಿಯಲ್ಲಿ ವ್ರತವನ್ನು ಆಚರಿಸುವ ವ್ಯಕ್ತಿಯು ತನ್ನ ಹಿಂದಿನ ಮತ್ತು ಈಗಿನ ಜೀವನದ ಪಾಪಗಳಿಂದ ಪರಿಹಾರವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಯಾರು ಈ ಉತ್ಪನ್ನ ಏಕಾದಶಿ ವ್ರತ ಕಥೆಯನ್ನು ಕೇಳ್ತಾರೋ ಅವರು ಮೋಕ್ಷವನ್ನು ಪಡೆದು ನೇರವಾಗಿ ವೈಕುಂಠಕ್ಕೆ ಹೋಗುತ್ತಾರೆ ಎಂಬ ನಂಬಿಕೆ ಇದೆ. ಈ ಕಥೆಯನ್ನು ಕೇಳುವವರು ಶ್ರೀ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡೆಯುವುದರ ಮುಖಾಂತರ ಶ್ರೀಮಂತರಾಗಬಹುದು ಮತ್ತು ಉತ್ತಮ ಸಂಪತ್ತು ಹಾಗೂ ಧಾನ್ಯಗಳನ್ನು ಪಡೆಯಬಹುದು. ಕಾರ್ತೀಕ ಮಾಸದ ಕೊನೆಯ ಏಕಾದಶಿ ವ್ರತವನ್ನು ಉತ್ಪನ್ನ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ಬಾರಿ ಉತ್ಪನ್ನ ಏಕಾದಶಿ ನವೆಂಬರ್ 26, 2024ರಂದು ಆಚರಿಸಲಾಗುತ್ತದೆ. ಏಕಾದಶಿ ತಿಥಿಯು ನವೆಂಬರ್ 26ರಂದು ಮಧ್ಯರಾತ್ರಿ ಅಂದರೆ ಬೆಳಗಿನ ಜಾವ 1:01ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ನವೆಂಬರ್ 27 ಬೆಳಗ್ಗೆ 3:47ಕ್ಕೆ ಕೊನೆಗೊಳ್ಳುತ್ತದೆ. ಭಕ್ತರು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ, ಪ್ರಾರ್ಥನೆ ಮತ್ತು ಆಚರಣೆಯಲ್ಲಿ ತೊಡಗುತ್ತಾರೆ. ಆಶೀರ್ವಾದ, ಸಮೃದ್ಧಿ ಮತ್ತು ಪಾಪಗಳ ನಿವಾರಣೆಯನ್ನು ಬಯಸುತ್ತಾರೆ. ವಿಷ್ಣುವಿನ ಶಕ್ತಿಗಳಲ್ಲಿ ಒಂದಾದ ಏಕಾದಶಿ ದೇವಿಯ ಗೌರವಾರ್ಥವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಅವಳು ದೇವರ ಭಾಗವಾಗಿದ್ದಳು ಮತ್ತು ಮುರ ಎಂಬ ರಾಕ್ಷಸನನ್ನು ಕೊಲ್ಲಲು ಜನಿಸಿದಳು. ಒಮ್ಮೆ ಮುರ ಎನ್ನುವ ರಾಕ್ಷಸನು ಮಲಗಿದ್ದ ದೇವರನ್ನು ಆಕ್ರಮಿಸಿ ಕೊಲ್ಲಲು ಪ್ರಯತ್ನಿಸಿದಾಗ ತಾಯಿಯೇ ಎದ್ದು ಮುರ ರಾಕ್ಷಸನನ್ನು ಕೊಂದಳು. ಪುರಾಣಗಳ ಪ್ರಕಾರ ಸತ್ಯಯುಗದಲ್ಲಿ ಮುರ್ ಎಂಬ ರಾಕ್ಷಸನು ಜನಿಸಿದನು. ಅವನು ಎಷ್ಟು ಶಕ್ತಿಶಾಲಿಯಾಗಿದ್ದನೆಂದರೆ ಇಂದ್ರ, ಆದಿತ್ಯ, ವಾಸು, ವಾಯು ಮತ್ತು ಅಗ್ನಿ ಮುಂತಾದ ಎಲ್ಲ ದೇವತೆಗಳನ್ನು ಸೋಲಿಸಿದನು. ಅವನು ರಾಕ್ಷಸನ ಭಯದಿಂದ ವಿಚಲಿತರಾದ ದೇವತೆಗಳೆಲ್ಲರೂ ಶಿವನ ಬಳಿಗೆ ಹೋಗಿ ಇಡೀ ಕಥೆಯನ್ನು ಹೇಳಿದರು. ಮತ್ತು ಮಹಾದೇವ, ಮುರ್ ಎಂಬ ರಾಕ್ಷಸನಿಂದ ಭಯಗೊಂಡ ದೇವತೆಗಳು ಮೃತ್ಯುಲೋಕದಲ್ಲಿ ವಿಹರಿಸುತ್ತಿದ್ದಾರೆ. ಅದಕ್ಕೆ ಶಿವನು ಹೇಳಿದನು, ಓ ದೇವತೆಗಳೇ, ನೀವೆಲ್ಲರೂ ಈ ಬ್ರಹ್ಮಾಂಡದ ಪೋಷಕ ಮತ್ತು ತನ್ನ ಭಕ್ತರ ದುಃಖಗಳನ್ನು ನಿವಾರಿಸುವ ಭಗವಾನ್ ವಿಷ್ಣುವಿನ ಬಳಿಗೆ ಹೋಗಿ ಎಂದ. ಮುರ ಎಂಬ ರಾಕ್ಷಸನ ಭಯದಿಂದ ಮೂರೂ ಲೋಕದಲ್ಲಿ ಭಯ ಹರಡಿತು. ಮುರನ ಶಕ್ತಿಯಿಂದ ದೇವತೆಗಳು ಭಯಗೊಂಡರು ಮತ್ತು ಪರಿಹಾರಕ್ಕಾಗಿ ವಿಷ್ಣುವನ್ನು ಸಂಪರ್ಕಿಸಿದರು. ವಿಷ್ಣು ನೂರಾರು ವರ್ಷಗಳ ಕಾಲ ಮುರ ಎನ್ನುವ ರಾಕ್ಷಸನೊಂದಿಗೆ ಹೋರಾಡಿದನು.
ಆದರೆ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಆಯಾಸಗೊಂಡ ದೇವರು ವಿಶ್ರಾಂತಿಯನ್ನು ಬಯಸಿ ಹಿಮಾವತಿ ಗುಹೆಗೆ ಹೋಗಿ ಮಲಗಿದರು. ಅದೇ ಸಮಯದಲ್ಲಿ ಮುರ ಎಂಬ ರಾಕ್ಷಸನು ಗುಹೆ ಒಳಗೆ ಬಂದು ವಿಷ್ಣುವನ್ನು ಕೊಲ್ಲಲು ಪ್ರಯತ್ನಿಸಿದನು. ಆಗ ಅಲ್ಲಿ ಒಬ್ಬ ಸುಂದರ ಮಹಿಳೆ ಕಾಣಿಸಿಕೊಂಡಳು. ಅವಳು ಬೇರೆ ಯಾರೂ ಅಲ್ಲ, ವಿಷ್ಣುವು ಧ್ಯಾನ ನಿದ್ರೆಯಲ್ಲಿ ಗಾಢವಾಗಿ ಮಲಗಿರುತ್ತಾನೆ. ಆಗ ಆ ದೇಹದಿಂದ ಏಕಾದಶಿ ಎಂಬ ಮಹಿಳೆ ಜನಿಸುತ್ತಾಳೆ. ಅವಳು ಸುದೀರ್ಘ ಹೋರಾಟದ ನಂತರ ಮುರ ಎಂಬ ರಾಕ್ಷಸನನ್ನು ಕೊಂದಳು. ಭಗವಾನ್ ವಿಷ್ಣುವು ಎಚ್ಚರಗೊಂಡಾಗ ರಾಕ್ಷಸನ ಮೃತ ದೇಹವನ್ನು ನೋಡಿ ಆಘಾತಕ್ಕೊಳಗಾದನು. ಆ ಮಹಿಳೆ ವಿಷ್ಣುವಿನ ಭಾಗವಾಗಿರುವುದರಿಂದ ಆಕೆಗೆ ಏಕಾದಶಿ ಎಂದು ಹೆಸರಿಟ್ಟರು. ಅಂದಿನಿಂದ ಈ ದಿನವನ್ನು ಉತ್ಪನ್ನ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ವಿಷ್ಣುವು ಮೂರು ವರವನ್ನು ನೀಡುತ್ತಾನೆ. ಮೊದಲನೆಯದಾಗಿ, ಯಾರು ಈ ಉತ್ಪನ್ನ ಏಕಾದಶಿ ಎಂದು ಕಟ್ಟುನಿಟ್ಟಾಗಿ ಉಪವಾಸವನ್ನು ಆಚರಿಸುತ್ತಾರೋ ಅವರ ಹಿಂದಿನ ಮತ್ತು ಈಗಿನ ಜೀವನದ ಪಾಪಗಳು ಎಲ್ಲ ಪರಿಹಾರವಾಗಲಿ. ಎರಡನೆಯದಾಗಿ, ಯಾರು ತಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬಟ್ಟೆ, ಹಣ, ಆಹಾರ ಸೇರಿದಂತೆ ಅಗತ್ಯ ವಸ್ತುಗಳನ್ನು ದಾನ ಧರ್ಮ ಮಾಡುತ್ತಾರೋ ಅವರಿಗೆ ಸಿರಿ ಸಂಪತ್ತು ಮತ್ತು ಧನ ಧಾನ್ಯ ವೃದ್ಧಿಯಾಗಲಿ. ಯಾರು ಈ ಉತ್ಪನ್ನ ಏಕಾದಶಿ ಎಂದು ಈ ಕಥೆಯನ್ನು ಕೇಳುತ್ತಾ ಉಪವಾಸದ ವ್ರತದ ಜೊತೆಗೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾರೋ ಅವರಿಗೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆ ದೂರ ಆಗಿ ಆಯಸ್ಸು ಆರೋಗ್ಯ ಪ್ರಾಪ್ತಿಯಾಗಲಿ. ನೋಡಿದ್ರಲ್ಲ ಸ್ನೇಹಿತರೆ, ಉತ್ಪನ್ನ ಏಕಾದಶಿಯ ಕಥೆಯ ಮಾಹಿತಿ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಕುತೂಹಲಕಾರಿ ಕಥೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.